ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಆರನೇ ತರಗತಿ ಪದ್ಯ ಭಾಗದಲ್ಲಿ ಮೊದಲನೇ ಹಾಡು ಬೇಸಿಗೆ. ಈ ಪಾಠದ ಈ ಎಲ್ಲ ಪ್ರಶ್ನೋತ್ತರಗಳು ಇದರಲ್ಲಿ ಒಳಗೊಂಡಿದೆ. ಈ ವಿಡಿಯೋದಲ್ಲಿ ನಿಮಗೆ ಹೊಸ ಹೊಸ ವಿಡಿಯೋಗಳು, ಹೊಸ ಹೊಸ ಪ್ರಶ್ನೋತ್ತರಗಳು ಪಾಠದ ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಬೇಸಿಗೆ ಪದ್ಯ ಭಾಗದಲ್ಲಿ ಮೊದಲನೇ ಹಾಡು ಆರನೇ ತರಗತಿ ಕನ್ನಡ ಪಾ ಅಭ್ಯಾಸದಲ್ಲಿ ಅಂತ ಹೇಳ್ತಾ ಈ ಪಾಠದ ಪ್ರಶ್ನೆ ಉತ್ತರಗಳು ಹಾಗೂ ನೋಡೋಣ ಬನ್ನಿ. ಮೊದಲನೇದಾಗಿ ಕವಿ ಪರಿಚಯನ ಬರ್ಕೋಬೇಕು. ಕವಿ ಹೆಸರು, ಅವರ ಜನನ, ಅವರ ಜನ್ಮಸ್ಥಳ, ಅವರ ಪೋಷಕರು, ಹಾಗೆ ಕವನ ಸಂಕಲನಗಳು, ಅವರ ಮಾಡಿರುವಂಥ ನಾಟಕಗಳು, ಹಾಗೆ ಯಾವ ಈ ಪದ್ಯವನ್ನು ಯಾವ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ ಅನ್ನುವುದನ್ನು ಬರೀಬೇಕಾಗಿದೆ. ಬೇಸಿಗೆ ಎಂಬ ಪದ್ಯವನ್ನು ಸುಬ್ಬಾ ಭಟ್ಟರ ಮಗಳೇ ಎಂಬ ಭಾವಗೀತೆಗಳ ಸಂಕಲನದಿಂದ ಆಯ್ದುಕೊಳ್ಳ. ಆಮೇಲೆ ಪದಗಳ ಅರ್ಥ ನೋಡಬೇಕು. ಆಮೇಲೆ ಪ್ರಶ್ನೆ ಉತ್ತರಗಳನ್ನು ನೋಡಬೇಕು. ಅಭ್ಯಾಸದಲ್ಲಿ ಬರುವಂಥ ಪ್ರಶ್ನೆ ಉತ್ತರಗಳನ್ನು ನೋಡಬೇಕು. ಸೂರ್ಯ ಏಕೆ ದುಡಿಯುತ್ತಿದ್ದಾನೆ? ಮೋಡ ಕೂಡಿಸಲು, ಇಳೆಗೆ ಮಳೆ ತರಲು ದುಡಿಯುತ್ತಿದ್ದನು. ಭೂಮಿಯ ಪೋಷಕ ಯಾರು? ಭೂಮಿಯ ಪೋಷಕ ಸೂರ್ಯ. ಸೂರ್ಯ ಮರೆಯದೆ ಯಾದ ಯಾವ ಕರ್ತವ್ಯ ಮಾಡುವನು? ಬೆಳಕು ನೀಡುವನು, ಬಿಸಿಯ ನಾಡುವನು, ಮರೆಯದೆ ಕರ್ತವ್ಯ. ನಮಗೆಲ್ಲರಿಗೂ ಬಿಸಿ ಅಂದರೆ ಸೂರ್ಯ ಬೆಳಕು ಕಂಡ್ರೆ ಅದು ನಮಗೆ ಬಿಸಿ ಕೂಡ ತಾಗತ್ತೆ. ಹಾಗೆ ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದದ್ದು ಏನು ಅನ್ನೋದನ್ನು ಬರಿಬೇಕಾಗತ್ತೆ. ಕೆಳಗಿನ ಪದಗಳಿಗೆ ತಲಾ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ನೀವು ಆ ಪ್ರಶ್ನೆನ ಬರೀಲಿ ಅಂತಲೇ ನಾನು ಬಿಟ್ಟಿರೋದು. ನೀವೇನು ಬರಿತೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಸೂರ್ಯ ಅಂದರೆ ರವಿ, ಭಾನು, ಪ್ರಕೃತಿ ಅಂದರೆ ನಿಸರ್ಗ, ವಾತಾವರಣ, ಇಳೆ ಅಂದರೆ. ನೆಕ್ಸ್ಟು ಪದಗಳಿಗೆ ಸ್ವಂತ ವಾಕ್ಯದಲ್ಲಿ ಬರೆಯೋದು. ನಿಮಗೂ ಕೂಡ ಇವತ್ತಿನ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.